Friends, ನೀವು ನೋಡ್ತಿದ್ದೀರಾ shokdhar Kannada gaming video. ಇವತ್ತು ನಾವು ಯಾವುದ್ರ ಬಗ್ಗೆ ಮಾಡ್ತಾಯಿರೋ ಟಾಪಿಕ್ ಅಂದರೆ Karnataka traffic mod private bus mod ಯಾವ ಥರ ಡೌನ್ಲೋಡ್ ಮಾಡೋದು ಅಂತ. ನೀವು ನೋಡ್ತಾ ಇರ್ಬೋದು ನನ್ನ ಸ್ಕ್ರೀನ್ ಮೇಲೆ ಯಾವ ಥರ ಬಸ್ ಇದೆ ಅಂತ. ಈ ಬಸ್ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ವಿಡಿಯೋ ಕ್ವಾಲಿಟಿಯಾಗಿ ಬರೋಲ್ಲ, ಯಾಕಂದರೆ ನಾನು ಫೋನಲ್ಲಿ ಅಪ್ಲೋಡ್ ಮಾಡೋದು ವೀಡಿಯೋನ. ಅದಕ್ಕಾಗಿ ನೀವು ಅಡ್ವಾನ್ಸ್ ಸೆಟ್ಟಿಂಗ್ಸಲ್ಲಿ ಕ್ವಾಲಿಟಿನ ಚೇಂಜ್ ಮಾಡ್ಕೊಂಡು ನೋಡಬೇಕು. ಅಂದರೆ ಅದು ನಾನು ಫೋನಲ್ಲಿ ಅಪ್ಲೋಡ್ ಮಾಡ್ತೀನಲ್ಲ, ಹಂಗಾಗಿ ಅದು ಒನ್ ಫಾರ್ಟಿ ಫೋರ್ ಪಿಲೇ ಅಪ್ಲೋಡ್ ಆಗೋದು. ನಾನು ಆ ವಿಡಿಯೋ ತೌಸಂಡ್ ಏಯ್ಟಿಲೇ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡೋದು. ಅದು ಯೂಟ್ಯೂಬು ತೌ ಒನ್ ಫಾರ್ಟಿ ಫೋರಲ್ಲಿ ಅಪ್ಲೈ ಆಗುತ್ತೆ. ಬಟ್ ನೀವು ತೌಸಂಡ್ ಏಯ್ಟಿಗೋ ಇಲ್ಲ ತ್ರೀ ಸಿಕ್ಸ್ಟಿ ಪಿಗೋ ಹಾಕೊಂಡು ವೀಡಿಯೋ ನೋಡಬೇಕಾಗುತ್ತೆ. ನೀವು ನೋಡ್ತಾ ಇದ್ರಲ್ಲ ಈ ಬಸ್ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಈಸಿ ಟ್ರಿಕ್ಸಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ಮೊದಲು ಈ ಬಸ್ ಮೋಡ್ ಈಸಿಯಾಗಿ ಹಾಕೋಬೇಕು ಅಂದರೆ ಝೆಡ್ ಎಚ್ you are app ಬೇಕು. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ನೋಡ್ಬೋದು ಯಾವ ಥರ ಇದೆ ಬಸ್ಸು ಅಂತ. ಕ್ರೇಜಿಯಾಗಿದೆ ಮಾತ್ರ, ಕಂಡೀಷನ್ ಎಲ್ಲ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ನೀವು. ಫ್ರೆಂಡ್ಸ್, ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟು, ಏನಿಲ್ಲ, ಒಂದು ವೀಡಿಯೋ ನೋಡ್ತೀರಾ, ಒಂದು ಲೈಕು ಮತ್ತು ಒಂದು ಸಬ್ಸ್ಕ್ರೈಬು. ಸಬ್ಸ್ಕ್ರೈಬ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಲೈಕ್ ಕೊಡಿ ಸಾಕು, ಅದೇ ನಮಗೆ ಖುಷಿಯಾಗುತ್ತೆ. ನೀವು ಲೈಕ್ನೂ ಕೊಡಲ್ಲ, ಬರೀ ವೀಡಿಯೋ ನೋಡ್ತೀರ ಅಷ್ಟೇ. ಸೊ ನಮಗೂ ಒಂಚೂರು ಎನ್ಕರೇಜ್ಮೆಂಟ್ ಸಿಗುತ್ತೆ ವೀಡಿಯೋ ಮಾಡೋಕ್ಕೂ. ನೀವು ನೋಡ್ತಾ ಇದ್ದೀರಲ್ಲ ಇದು ಹೆಂಗಿದೆ ನೋಡ್ಬೋದು ನೀವು ಬಸ್ಸು. ಈ ಬಸ್ಸಲ್ಲಿ ವಿತ್ ಲೈಟ್ ಮೋಡೆಲ್ಲ ಬರುತ್ತೆ. ಅಂದರೆ ಕ್ರೇಜಿಯಾಗಿದೆ ಲೈಟಿಂಗ್ಸ್ ಮೋಡೆಲ್ಲ. ನೈಟ್ ಹೊತ್ತು ಒಂದು ಸರಿ ಹಾಕೊಂಡು ನೀವು ಡ್ರೈವ್ ಮಾಡಿ ಗೊತ್ತಾಗುತ್ತೆ. ನನ್ನ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಬನ್ನಿ ಈಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಈಸಿ ಮೆಥಡು, ವೀಡಿಯೋನ ಅರ್ಧ ಬರ್ಧ ನೋಡಬೇಡಿ, ಒಂಚೂರು ಅರ್ಥ ಆಗಲ್ಲ. ನಾನು ವೀಡಿಯೋ ಮಾಡೋದೇ ಎರಡರಿಂದ ಮೂರು ನಿಮಿಷ ಅಷ್ಟೇ. ಬಟ್ ನಾನು ಫಸ್ಟ್ ಒಂಚೂರು ಇದು ಮಾಡಿರ್ತೀನಿ ಅಷ್ಟೇ. ನೋಡ್ಬೋ ನೋಡಿ ಈಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟು ಈಸಿಯಾಗಿ, ಈಸಿ ಮೆಥಡ್ ಅಂದರೆ ಈಸಿ ಮೆಥಡ್. ನೀವೇ ನೋಡ್ಬಿಟ್ಟು ನಮ್ಮ ಅಕೌಂಟ ಸಬ್ಸ್ಕ್ರೈಬ್ ಮಾಡ್ಕೋತೀರಾ. ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ.
ನೋಡ್ತಾ ಇದ್ದೀರಾ shokdhar Kannada gaming video. ಈಗ ಕರ್ನಾಟಕ ಪ್ರೈವೇಟ್ ಬಸ್ ಮೋಡ್ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಈ ವಿಡಿಯೋ ನಾನು ಮಾಡ್ತಾ ಇರೋದು. ನನ್ನ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ಪ್ರೈವೇಟ್ ಬಸ್ ಮೋಡ್ ಲಿಂಕ್ ಅಂತ. ಆ ಬಸ್ ಮೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ, ಅದು ಡೈರೆಕ್ಟ್ ಕ್ರೋಮ್ಗೆ ಹೋಗುತ್ತೆ. ಈ ಥರ ಬಂದಾಗ ನೀವು ಇಲ್ಲಿ ಡೌನ್ಲೋಡ್ ಆಪ್ಷನ್ ಅಂತ ಕಾಣಿಸ್ತಾ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ನಾನು ಕ್ಲಿಕ್ ಮಾಡ್ತೀನಿ ಈಗ. ಈಗ ಡೌನ್ಲೋಡ್ ಆಗ್ತಿದೆ. ಒಂಚೂರು ನೆಟ್ವರ್ಕ್ ಎರರ್ ಇದೆ, ನೆಟ್ವರ್ಕ್ ಬಂದರೆ ಫಾಸ್ಟಾಗಿ ಡೌನ್ಲೋಡ್ ಆಗುತ್ತೆ. ನನ್ನ ನೆಟ್ವರ್ಕ್ ಸ್ಲೋ ಇರುವ ಕಾರಣ ಒಂಚೂರು ನಿಧಾನ ಆಗ್ತಿದೆ. ನೀವು ನೋಡ್ಬೋದು ಎಷ್ಟು ನಿಧಾನವಾಗಿ ಬರ್ತಿದೆ ಅಂತ.
ಡೌನ್ಲೋಡ್ ಅಗೇನ್ ಅಂತ ಕೊಡಿ, ಮತ್ತೆ ಕೇಳುತ್ತೆ. ಡೌನ್ಲೋಡ್ ಅಗೇನ್ ಅಂತ ಕೊಟ್ಟರೆ ಅಲ್ಲಿ ಡೀಟೇಲ್ಸ್ ಅಂತ ಬರುತ್ತೆ ನೋಡಿ. ಇಲ್ಲಿ ಮೇಲೆ ಡೀಟೇಲ್ಸ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ನಿಮಗೆ ಡೌನ್ಲೋಡ್ ಆಗೋದು ತೋರಿಸ್ತದೆ. ಅರವತ್ತೊಂದು ಎಮ್ ಬಿ ಏನೋ ಇದೆ. ಅರವತ್ತೊಂದು ಎಮ್ ಬಿ ನೆಟ್ವರ್ಕ್ ಇದ್ದರೆ ಬೇಗನೆ ಆಗುತ್ತೆ. ಇದು ಒಂದು ನಿಮ್ ಒಂದು ನಿಮಿಷ ಅಂತ ಕೇಳ್ತಾ ನನ್ನ ನೆಟ್ವರ್ಕ್ ಸ್ಲೋ ಇರೋ ಕಾರಣ. ನೀವು ನೋಡ್ಬೋದು ನಾನು ಡೌನ್ಲೋಡ್ ಆಗ್ತಿದೆ. ಡೌನ್ಲೋಡ್ ಆಗೋವರೆಗೂ ಕಾಯಿರಿ ನೀವು. ಹೋಯ್ತಾ ಹೋಯ್ತಾ ಇನ್ನೂ ಜಾಸ್ತಿ ಆಗ್ತಿದೆ ನನ್ನ ಟೈಮಿಂಗ್ಸು ನೆಟ್ವರ್ಕ್ ಇಲ್ಲದೇ. ಡೌನ್ಲೋಡ್ ಆಗ್ತಾಯಿದೆ, ನೋಡ್ಬೋದು ನೀವು. ನೋಡ್ಬೋದು ಈಗ ಡೌನ್ಲೋಡ್ ಆಗೋದು ಫಾಸ್ಟ್ ಆಗ್ತಾಯಿದೆ ಅನ್ಕೋಬೋದು ನಾವು. ಡೌನ್ಲೋಡ್ ಆಗ್ತಾಯಿದೆ. ಫ್ಲೈಟ್ ಮೋಡ್ಗೆ ಹಾಕಿ ತೆಗ್ದಿದ್ದೀನಿ, ಬಾ ಬೇಗನೆ ನೆಟ್ವರ್ಕ್ ಸಿಗಲಿ ಅಂತ. ನೀವು ಡೌನ್ಲೋಡ್ ಆಗೋವರೆಗೂ ಕಾಯ್ದುಬಿಟ್ಟು ನೇಮ್ ನೋಡ್ಕೋಬೇಕಾಗುತ್ತೆ ನೀವು. ಹ್ಞೂ ಈಗ ಡೌನ್ಲೋಡ್ ಆಗಿದೆ, ಆ ನೇಮ್ ನೋಡ್ಕೊಳ್ಳಿ. ನೇಮ್ ನೋಡ್ಕೊಂಡಾದ್ಮೇಲೆ ನೀವು ಡೈರೆಕ್ಟ್ ಝೆಡ್ ಅಚೀವರ್ ಆ್ಯಪ್ಗೆ ಹೋಗ್ಬೇಕಾಗುತ್ತೆ. ಡೌನ್ಲೋಡ್ ಆಗೋವರೆಗೂ ಇಲ್ಲೇ ಇರಿ, ಇಲ್ಲ ಅಂದರೆ ನೀವು ಬ್ಯಾಕ್ಗ್ರೌಂಡ್ ಯೂಸ್ ಮಾಡ್ಬೋದು. ನಂದು ಡೌನ್ಲೋಡ್ ಆಗಿದೆ. ಈಗ ನಾನು ಝೆಡ್ ಅಚೀವರ್ ಆ್ಯಪ್ ಓಪನ್ ಮಾಡ್ತೀನಿ. ನನ್ನ ಝೆಡ್ ಅಚೀವರ್ ಆ್ಯಪ್ ಇಲ್ಲಿದೆ. ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಇದೆ. ಓಪನ್ ಆದಾಗ ಇಲ್ಲಿ ಡೌನ್ಲೋಡ್ ಆಪ್ಷನ್ ಅಂತ ಬರುತ್ತೆ ನೋಡಿ. ಇಲ್ಲಿ ಡೌನ್ಲೋಡ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು. ಇಲ್ಲಿ ನೀವು ಹುಡುಕ್ಬೇಕು, ಇಲ್ಲಿ Z on V three by gaming ಅಂತ ಇದೆ ನೋಡಿ. ಅದು ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಮೇಲೆ ತ್ರೀ ಡಾಟ್ಸ್ ತ್ರೀ ಲೈನ್ಸ್ ಕಾಣಿಸ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೇಟಾ ಮೇಲೆ ಕ್ಲಿಕ್ ಮಾಡಿ ಹಿಂಗೆ ಒತ್ತಿದ್ರೆ ನೋಡ್ಬೋದು ನೀವು, ಅದೇ ಬರುತ್ತೆ, ಲಾಸ್ಟಿಗೆ ಬರುತ್ತೆ. ನೀವು ಫಸ್ಟ್ ಯಾವುದೇ ಡೌನ್ಲೋಡ್ ಮಾಡಿದರೂ ಇವತ್ತಿನ ಮಾತ್ರ ಲಾಸ್ಟಿಗೆ ಬರುತ್ತೆ. ಅದ್ರ ಮೇಲೆ ಒಂದು ತ್ರೀ ಸೆಕೆಂಡ್ ಅಮ್ಕಿಡ್ಕೋಬೇಕಾಗುತ್ತೆ, ಈ ಥರ ಬರುತ್ತೆ. ಅದರಲ್ಲಿ ನೀವು ಐದನೇ ಆಪ್ಷನ್ ಇದೆ ನೋಡಿ, ಅಲ್ಲಿ ಕಟ್ ಅಂತ, ಆ ಕಟ್ ಮೇಲೆ ಕ್ಲಿಕ್ ಮಾಡಬೇಕು. ಕಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕಾಪಿ ಆಗಿರುತ್ತೆ.
ಹಿಂಗೆ ಬ್ಯಾಕ್ಗ್ರೌಂಡ್ ಬಂದು ಬ್ಯಾಕ್ ಬಂದು ಡಾಕ್ಯುಮೆಂಟ್ ಅಂತ ಇದೆ ನೋಡಿ, ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬಸ್ ಬಸ್ಸಡ್ ಬಸ್ಸಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಮೂಡ್ಸ್ ಅಂತ ಇದೆ ನೋಡಿ, ಆ ಮೂಡ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮೂಡ್ಸ್ ಮೇಲೆ ಕ್ಲಿಕ್ ಮಾಡಾದಮೇಲೆ ನೀವು ಎಷ್ಟೇ ಹಾಕಿದ್ರು ಅದು ಅಲ್ಲೇ ತೋರಿಸ್ತಾ ಇರ್ತದೆ. ನಿಮ್ಮದು ಇನ್ನೊಂದು ಹೊಸ ಫೈಲ್ ಹಾಕಬೇಕಾಗುತ್ತೆ. ಇಲ್ಲಿಗೆ ಇಲ್ಲಿ ಗ್ರೀನ್ ಕಲರ್ ಸರ್ಕಲ್ ಟೈಪ್ ಕಾಣಿಸ್ತಿದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ಈಗ ಪೇಸ್ಟ್ ಆಯಿತು, ನೋಡ್ಬೋದು. ನಾನು ಮೊದಲೇ ಒಂದು ಸರಿ ಡೌನ್ಲೋಡ್ ಮಾಡಿ ಮತ್ತೆ ಅಪ್ಲೈ ಮಾಡಿರೋ ಕಾರಣ ಎರಡೆರಡು ಫೈಲ್ ತೋರಿಸ್ತೈತೆ. ನಿಮಗಾದರೆ ಒಂದೇ ಫೈಲ್ ತೋರಿಸೋದು. ನಾನು ಮೊದಲೇ ಒಂದು ಸರಿ ಟ್ರಯಲ್ ನೋಡಿ ಬಸ್ ಯಾವ ಥರ ಇದೆ ಅಂತ ನೋಡೋಕ್ಕೋಸ್ಕರ ಫಸ್ಟೇ ಹಾಕ್ಕೊಂಡು ಆಮೇಲೆ ನಿಮಗೊಂದು ವೀಡಿಯೋ ಮಾಡ್ತಾಯಿರೋದು. ಈಗ ನನ್ನ ವೀಡಿಯೋ ನೋಡ್ಬಿಟ್ಟು ನೀವು ಡೌನ್ಲೋಡ್ ಮಾಡ್ಕೋಬೋದು, ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. Thank for watching my video.